ತುಂಬಾ ಚೆನ್ನಾಗಿ ಗಿಡ ಬೆಳವಣಿಗೆ ಆ ಮತ್ತೆ ಅದರಲ್ಲಿ ಬರುವಂತಹ ಇವಾಗ ನಾವು ಹಾಕ್ಬೇಕಂತ ಬೆಳೆ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಇವಾಗ ನಾವು ತೋಟನ ರೆಡಿ ಮಾಡೋಣ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ master of grapes ಚಾನಲ್ಗೆ ನಿಮ್ಗೆ ಸುಸ್ವಾಗತ. ಆ ನೋಡಿ, ಈಗ ನಾವು ಇರುವಂತ ಈ ತೋಟದಲ್ಲಿ ನೋಡಿ ಯಾವ ಬೆಳೆ ಸಹ ಹಾಕಿಲ್ಲ. ಆ, ಯಾಕಪ್ಪ ಬೆಳೆ ಹಾಕಿಲ್ಲ ಅಂದ್ರೆ ಇಷ್ಟು ದಿನ ತುಂಬಾ ಮಳೆ ಇರೋ ಕಾರಣ ನಾವು ತೋಟನ ರೆಡಿ ಮಾಡಕ್ಕಾಗಿಲ್ಲ. ಇವಾಗ ರೆಡಿ ಮಾಡಿ ಈಗ ಬೆಳೆನ ಹಾಕ್ತಾ ಇದೀವಿ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಯಾ ನಾವು ಮೊದಲನೇದಾಗಿ ಯಾವುದೇ ಒಂದು ಬೆಳೆ ಹಾಕ್ಬೇಕಾದ್ರೆ ನಾವು ಭೂಮಿನ ಬೆಳೆ ಹಾಕಕ್ ಮುಂಚೆನೆ ನಾವು ಚೆನ್ನಾಗಿ ರೆಡಿ ಮಾಡ್ಬೇಕಂದ್ರೆ ಹದ ಮಾಡ್ಬೇಕು, ಮತ್ತೆ ಚೆನ್ನಾಗಿ ಉಳುಮೆ ಮಾಡ್ಬೇಕು, ಆ ಮತ್ತೆ ಎರಡನೇದಾಗಿ ಗೊಬ್ಬರ ಸಹ ಹಾಕ್ಬೇಕು. ಯಾಕಂದ್ರೆ ನಾವೆಲ್ಲ ಮೊದಲೇ ನಾವು ಚೆನ್ನಾಗಿ ಮಾಡಿದ್ರೆ ಆ ನಮ್ಗೆ ಬೆ ನಾವು ಹಾಕಿದ ಬೆಳೆ ತುಂಬಾ ಚೆನ್ನಾಗಿ ಸಕ್ಸಸ್ ಆಗುತ್ತೆ, ಮತ್ತೆ ಒಳ್ಳೆ ಕಾಯಿ ಬಿಡುತ್ತೆ, ಅದರಿಂದ ನಮ್ಗೆ ಒಳ್ಳೆ ಲಾಭ ಸಹ ಆಗುತ್ತೆ. ಆ ಇವಾಗ ನಾವು ಹಾಕ್ಬೇಕಂತ ಬೆಳೆ ನಾವೊಂದು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಇವಾಗ ನಾವು ತೋಟನ ರೆಡಿ ಮಾಡೋಣ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋನ ತುಂಬಾ ಜನಕ್ಕೆ ಶೇರ್ ಮಾಡಿ. ನಾವು ಮೊದಲನೇದಾಗಿ ಈ ತೋಟಕ್ಕೆ ಬೆಳೆ ಯಾವ್ದು ಹಾಕ್ಬೇಕಂತ ಯೋಚನೆ ಮಾಡಿದೀವಿ. ಇವಾಗ ನಾವ್ ಇವಾಗ ಹಾಕ್ಬೇಕಾಗಿರೋದಂಥದ್ದು ಬದನೆಕಾಯಿನ. ಅದ್ರಲ್ಲೂ ಬದನೆಕಾಯಲ್ಲಿ ತುಂಬಾನೇ ವೆರೈಟೀಸ್ ಬಂದಿದಾವೆ. ಅದ್ರಲ್ಲಿ ನಾವು ಪರ್ಪಲ್ ಅಲ್ಲಿ ಇನ್ನ ಸ್ವಲ್ಪ ಡಾರ್ಕ್ ಆಗಿ ಬರುವಂತ ಬದನೆಕಾಯಿನ, ನಾವು ಉದ್ದ ಬರುವಂತ ಬದನೆಕಾಯಿನ ನಾವು ಹಾಕ್ಬೇಕು. ಅದಕ್ಕೆ ನಾವು ಇವಾಗ ನಾವು ತೋಟನ ಯಾವ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂದ್ರೆ ನಾವು ಅದಕ್ಕೆ ಗೊಬ್ಬರ ಗೊಬ್ಬರನ ಹಾಕಿದ್ರೇನೆ ನಾವು ಯಾವುದೇ ಬೆಳೆನ ಬೆಳೆಯಕ್ಕಾಗೋದು. ನೀವು ಗೊಬ್ಬರನೇ ಹಾಕ್ದಿರಾ ಬರೀ ಮೂಟೆ ಗೊಬ್ಬರನ ಹಾಕೊಂಡು ತೋಟ ಮಾಡ್ತೀನಂದ್ರೆ ತುಂಬಾ ಕಷ್ಟ. ಆ, ಅದಕ್ಕೆ ನಾವು ಮೂಟೆ ಗೊಬ್ಬರನು ಸಹ ಬಳಸ್ಬೇಕು, ಹೆಚ್ಚಾಗಿ ಬಳಸಬಾರ್ದು. ಮತ್ತೆ ನಾವು ತಿಪ್ಪೆ ಗೊಬ್ಬರ ಹಾಕಿದಷ್ಟು ತುಂಬಾ ಒಳ್ಳೇದು. ಅದ್ರಲ್ಲೂ ಒಂದ್ಸರಿ ನಾವು ಬೆಳೆ ಇಡಕ್ ಮುಂಚೆನೆ ನಾವು ಒಂದ್ಸತಿ ಕೋಳಿ ಗೊಬ್ಬರ ನೋಡ್ಬೋದು. ನಾವು ತೋಟಕ್ಕೆಲ್ಲ ಇವಾಗ ಕೋಳಿ ಗೊಬ್ಬರನೇ ಹಾಕಿದೀವಿ. ಆ ಕೋಳಿ ಗೊಬ್ಬರ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ತುಂಬಾ ಚೆನ್ನಾಗಿ ಗಿಡ ಬೆಳವಣಿಗೆ, ಆ ಮತ್ತೆ ಅದ್ರಲ್ಲಿ ಬರುವಂತಹ ಆ ಗಿಡ ಕಲರ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತದೆ. ಯಾಕಂದ್ರೆ ಸ್ವಲ್ಪ ನೈಟ್ರೋಜನ್ ತುಂಬಾ ಹೆಚ್ಚಿಗಿರೋದ್ರಿಂದ ಆ ತುಂಬಾ ಚೆನ್ನಾಗಿ ಗಿಡ ಬೆಳೆಯುತ್ತದೆ. ಆ, ಹಂಗನ್ಬಿಟ್ಟು ನಾವು ಹೆಚ್ಚಿಗೆನು ಸಹ ಕೋಳಿ ಗೊಬ್ಬರ ಹಾಕಕ್ಕಾಗಲ್ಲ. ನಾವೇನಾದ್ರು ಒಂದು ಮುಕ್ಕಾಲು ಎಕರೆಗೆ ಇವಾಗ ನಾವು ಬರೀ ಒಂದು ಲೋಡ್ ಅಷ್ಟು ಕೋಳಿ ಗೊಬ್ಬರ ಹಾಕಿದ್ದೀವಿ. ಆ ಮತ್ತೆ ನೆಕ್ಸ್ಟ್ ಮತ್ತೆ ತಿರ್ಗಿ ಗೊಬ್ಬರ ಒಂದೇ ಸಾಲೋದಿಲ್ಲ, ಅದಕ್ಕೆ ನಾವು ಕೊಟ್ಟಿಗೆ ಗೊಬ್ಬರ ಸಹ ಹಾಕ್ಬೇಕು. ಆ ಕೊಟ್ಟಿಗೆ ಗೊಬ್ಬರ ಏನಿಲ್ಲ ಅಂದ್ರೂ ಒಂದು ಮುಕ್ಕಾಲು ಎಕರೆಗೆ ಒಂದು ನಾಲ್ಕು ಲೋಡಷ್ಟು ಕೊಟ್ಟಿಗೆ ಗೊಬ್ಬರನ ಕೊಟ್ರೆ ನಾವು ತುಂಬಾ ಚೆನ್ನಾಗಿ ಈ ಬದನೆ ಗಿಡನ ಬೆಳಿಬೋದು. ಅದ್ರಲ್ಲೂ ನಾವು ಬೆಳೀತಾ ಇರೋದು ಪರ್ಪಲ್ ಅಲ್ಲಿ ಇನ್ನ ಡಾರ್ಕ್ ಆಗಿರುವಂತ ಉದ್ದ ಬದನೆಕಾಯಿ ಅಲ್ವಾ, ಅದಕ್ಕೆ ನಾವು ಇವಾಗ ಗ್ರಾಫ್ಟಿಂಗ್ ಮಾಡಿರುವಂತ ಬದನೆ ಗಿಡನ ನಾವು ಉಣೋದು. ಆ ನೋಡ್ಬೋದು, ಇವಾಗ ನೀವು ನೋಡಿದೀರಾ. ಆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕೊಟ್ಟಿಗೆ ಗೊಬ್ಬರನ ಮತ್ತೆ ಬೆಡ್ ರೈಸ್ ಎಲ್ಲ ಮಾಡಿ ಮಲ್ಚಿಂಗ್ ಪೇಪರ್ ಎಲ್ಲ ಹಾಕಿ ಆ, ನಾವು ಯಾವ ಗಿಡ ಉಣ್ತೀವಿ ಅಂತ ನೀವು ಮುಂದಿನ ಬರುವಂತ ವಿಡಿಯೋದಲ್ಲಿ ತಿಳ್ಕೊಬೋದು. ಅದನ್ನ ತಿಳಿಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಬಟನ್ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವು ಮತ್ತೊಂದು ವಿಡಿಯೋದಲ್ಲಿ ತಮ್ಮನ್ನ ಭೇಟಿ ಆಗೋಣ.